Hi hello friend, welcome to my channel. Hi చెప్పమ్మా, hi చెప్పు.
How are you? After you?
సుందరి కదా నువ్వు, సుందరి బొట్టగేది మూతంతా చేసుకొని అట్లేనా తాగేదే? హేయ్ నాకిదను నాకే కా ఒత్తు ఖాళీ గ్లాస్ ఇస్తాడవా ఉండే ఈ ఈ నాకి గ్లాసు నాకా.
ಹೋಟೆಲಿಂದ ಬಂದ ತಕ್ಷಣ ಜ್ಯೂಸ್ ಕೇಳ್ತಾಯಿದ್ರು ಮಕ್ಕಳು. ಇನ್ನು ಬಾಳೆಹಣ್ಣಿತ್ತಲ್ಲ, ಅದರಿಂದನೇ ಜ್ಯೂಸ್ ಮಾಡಿಕೊಟ್ಟೆ. ಇನ್ನು ನಾನು ಸ್ವಲ್ಪ ಹೊತ್ತು ಜ್ಯೂಸ್ ಕೊಡ್ಬಿಟ್ಟು ಟಿ ವಿ ನೋಡಿಕೊಂಡು ರೆಸ್ಟ್ ತೊಗೊಂಡೆ. ಅಷ್ಟರಲ್ಲಿ ಧನು ಹತ್ಕೊಂಡು ಬಂದೆ.
ఏడొద్దు పోనీ ఏడొద్దు చేకూరికేది అట్లా నోట్లో చేయి పెట్టుకుని కొరుకుతా ఉంటారు, అట్లంతా చేయొద్దు.
ಇಷ್ಟೊತ್ತು ಹೋಟೆಲ್ ಹತ್ರನೇ ಇದ್ದಿದ್ದು, ಮತ್ತೆ ಹೋಟೆಲ್ ಹತ್ರ ಹೋಗಬೇಕು ಅಂತ ಧನು ಅಳ್ತಾ ಇದ್ದ. ರಾಜು ಅವ್ರು ಬಂದು ಹೋಗಿದ್ದಕ್ಕೆ ಅವನು ಮತ್ತೆ ಹೊರಗಡೆ ಹೋಗಿ ಅಳ್ತಾ ಇದ್ದ. ಅವರಪ್ಪ ಇನ್ನು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಬಿಟ್ಟವರು. ಇನ್ನು ಅಳ್ತಾನೆ ಇದ್ನಲ್ಲ, ಅದಕ್ಕೋಸ್ಕರ ಒಂದು ಆಪಲ್ ಬೇರೆ ಇತ್ತು, ಅದನ್ನೇ ಕಟ್ ಮಾಡಿಕೊಡ್ತಿದ್ದೀನಿ. ಚಾರ್ವಿ ಅಂತೂ ಬಂದಿದ್ದ ತಕ್ಷಣನೇ ಮಲಗ್ಬಿಟ್ಲು. ಮಧ್ಯಾಹ್ನ ಸರಿಯಾಗಿ ನಿದ್ದೆ ಹೋಗಲಿಲ್ಲ. ಸರಿ, ನೈಟ ಸ್ವಲ್ಪ ಹೊತ್ತು ಮಲಗಿ ಎಬ್ಬಿಸ್ಬೇಕು ಅವ್ಳನ್ನ, ಊಟ ಇಡಬೇಕು. ಮತ್ತು ಇದನ್ನು ಎಲ್ಲ ಹೋಟೆಲ್ ಹತ್ರನೇ ತೊಗೊಂಡ್ವಿ. ಮನೆ ಹತ್ರ ಗಾಡಿಯವ್ರು ಬರ್ತಾರಲ್ಲ ಅವ್ರ ಹತ್ರನೇ ಇದನ್ನು ತೊಗೊಂಡು ಮತ್ತೆ ಅವರ ಅವ್ರ ಗಾಡಿಯಲ್ಲೇ ಬಿಟ್ಟು ಬಂದ್ವಿ. ಕಾಸು ಕೊಟ್ಟು ಮತ್ತೆ ಮರ್ತೋಗಿ ಅಲ್ಲೇ ಬಿಟ್ಟು ಬಂದ್ಬಿಟ್ವಿ. ಮತ್ತು ಸಂಜೆಗಂತ ಅವ್ರು ಕಾದು ತೊಗೊಂಬಂದು ವಾಪಸ್ ಕೊಟ್ಟರು, ತೊಗೊಂಡು ಇಲ್ಲೇ ಬಿಟ್ಬಿಟ್ಟು ಹೋಗಿದಾರಲ್ಲ ಅಂತ. ಇದನ್ನೇ ಅಂಗಡಿಯಲ್ಲಿ ತೊಗೊಂಡಿದ್ರೆ ಐನೂರು ರೂಪಾಯಿ ಆಗಿರೋದು, ಅದೇ ಇಲ್ಲೇ ತೊಗೊಳೋದಕ್ಕೆ ಒಂದು ಇನ್ನೂರು ರೂಪಾಯಿ ಆಗಿದೆ ಅಷ್ಟೇ ಬಿಲ್ಲು. ಇನ್ನು ಇದು ಬೆಳಿಗ್ಗೆ ಬುಧವಾರ ಚಾರ್ವಿ ಅವ್ರ ಸ್ಕೂಲಲ್ಲಿ ದೀಪಾವಳಿ ಫಂಕ್ಷನ್ ಪ್ರೋಗ್ರಾಮ್ ನಡೀತಿದೆ. ಅದಕ್ಕೋಸ್ಕರ ಕಲರ್ ಡ್ರೆಸ್ಸು ಹೇಳಿದ್ದಾರೆ ಹಾಕೊಂಬರೋದಕ್ಕೆ. ಕಲರ್ ಡ್ರೆಸ್ ಆದರೆ ಬೆಳಗ್ಗೆ ಬೇಗ ಎದ್ದು ರೆಡಿ ಆಗ್ತಾಳೆ, ಆದರೆ ಸ್ಕೂಲ್ ಡ್ರೆಸ್ ಆದರೆ ಸ್ವಲ್ಪ ಲೇಟಾಗಿ ಎದ್ದೊಳ್ತಾಳೆ. ನಾನು ಅವಳನ್ನ ಫೋಟೋ ವೀಡಿಯೋ ಮಾಡಿ ಕೆಳಗೆ ಕಳಿಸಿದ್ದೆ, ನಡಿ ಬರ್ತೀನಿ ಅಂತ. ಅಷ್ಟರಲ್ಲೇ ನಮ್ಮ ಮಾವ ಅವ್ರು ಬಂದು ಚಾರ್ವಿನ ಕರ್ಕೊಂಡೋಗಿ ಬ್ಯಾಗ್ ಬಿಟ್ಬಿಟ್ಟು ಹೊಂಟೋಗಿದ್ರು.
చెప్పుకోడు బ్యాగ్ లేకుండా అట్లే వచ్చిండవా? బాయ్.
ಚಾರ್ವಿ ಟಿಫನ್ ಬಾಕ್ಸ್ಗೆ ಮೊಸರನ್ನ ಹಾಕ್ಕೊಟ್ಟೆ. ಅವಳು ನೈಟಿಂದ ಮೊಸರು ನೋಡ್ಬಿಟ್ಟು ಬಿಡ್ತಾನೆ ಇಲ್ಲ, ಮೊಸರನ್ನ ಮಾಡಿಕೊಡು ಅಂತ. ಅದಕ್ಕೆ ಅದ್ರ ಜೊತೆಗೆ ಸ್ವಲ್ಪ ಸಪೋಟ ಹಣ್ಣಿತ್ತು, ಅದನ್ನು ಹಾಕ್ಕೊಟ್ಟೆ. ಮೊಸರನ್ನ ಆದರೆ ಸ್ವಲ್ಪ ಹೊಟ್ಟೆ ತುಂಬ ತಿಂತಾಳೆ, ಇಲ್ಲಾಂದರೆ ಬೇರೆ ಥರ ಅಡುಗೆ ಮಾಡಿಟ್ರೆ ಹಂಗೆ ಟಿಫನ್ ಹಂಗೆ ಎತ್ಕೊಂಡ್ಬರ್ತಾಳೆ, ತಿನ್ನೋದೇ ಇಲ್ಲ. ಇನ್ನು ಚಾರ್ವಿನ ಸ್ಕೂಲಿಗೆ ಕಳಿಸ್ಬಿಟ್ಟು ಇನ್ನು ಧನು ಹೋಟೆಲ್ ಹತ್ರ ಕರ್ಕೊಂಡು ಹೋದ್ರು ನಮ್ಮ ಅತ್ತೆಯವರು. ಅವ್ರು ಬರೋ ಅಷ್ಟರಲ್ಲಿ ಸ್ವಲ್ಪ ಮಧ್ಯಾಹ್ನ ಅಡುಗೆ ಬೇಗ ಮಾಡ್ಕೊಳ್ಳೋಣ ಅಂತ ಸಿಂಪಲಾಗಿ ಅನ್ನ ಸಾಂಬಾರು ಮಾಡಿಕೊಂಡು ಹಾಗೆ ಫೋರ್ ಫ್ರೈನ ಮಾಡಿಕೊಂಡೆ. ಇಲ್ಲದೇ ಇರೋ
ಗೊತ್ತಲ್ಲ. ಮತ್ತು ಇದು ನಮ್ಮ ಮನೆ ಹತ್ರ ಪಕ್ಕದಲ್ಲೇ ಸ್ಕೂಲ್ ಇದೆ, ಮಕ್ಕಳಿಗೆ ದೀಪಾವಳಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಅದೇ ಟೈಮ್ಗೆ ಚಾರ್ವಿನೂ ಬಂದು ಸ್ಕೂಲಿಂದ. ಚಾರ್ವಿ ಅವ್ರ ಸ್ಕೂಲಲ್ಲೂ ಸಹ ಇದೇ ಥರ ಸೆಲೆಬ್ರೇಷನ್ ಮಾಡಿದ್ರಂತೆ, ಅವಳು ನೋಡ್ಬಿಟ್ಟು ಹೇಳ್ತಾ ಇದ್ಲು. ಸೆಲೆಬ್ರೇಷನ್ ಅದೆಲ್ಲ ಮಾಡಿ ಮತ್ತು ಪೈಂಟ್ ಅದೆಲ್ಲ ಮೋಲ್ಡ್ ಕಳ್ಕೊ ಕೊಟ್ಟು ಕಳಿಸಿದ್ದೆ. ಅದನ್ನು ಡಿಸೈನ್ ಮಾಡಿ ಸ್ಟೋನ್ಸ್ ಅದೆಲ್ಲ ಅಂಟಿಸ್ತಾರೆ ಅಂದ್ಕೊಂಡಿದ್ದೆ, ಮಾಮೂಲಿ ಪೇಂಟ್ ಮಾತ್ರ ಹೊಡ್ಸ್ ಹೊಡೆದಾಳೆ. ಮತ್ತು ಅವಳು ಬಂದಮೇಲೆ ಅವಳ ಕೈಯಲ್ಲಿ ದೀಪ ಅಂಟಿಸಿ ಧನುಗೆ ಮತ್ತು ಚಾರುಗೆ ಇಬ್ರಿಗೂ ಕೊಟ್ಟು ಒಂದು ರೀಲ್ಸ್ ಮಾಡೋಣ ಅಂತ ಮಾಡಿಸ್ದೆ.
ಹ್ಞೂ ಸಾಲು.
ಮತ್ತು ಇದು ಗುರುವಾರ ದಿನ, ಇದಕ್ಕೇನೆ ಆ್ಯಡ್ ಮಾಡಿದ್ದೀನಿ. ಮತ್ತು ಅಮ್ಮನ ಮನೆಗೆ ಹೋಗ್ಬೇಕು ಅಂತ ರೆಡಿಯಾಗಿದ್ವಿ. ಅವ್ರ ಮನೆ ಅತ್ತೆಯವ್ರ ಮನೇಲಿ ದೀಪಾವಳಿ ಹಬ್ಬ ಮಾಡಲ್ಲ, ಅಮ್ಮನ ಮನೇಲಿ ಮಾಡ್ತಾರೆ. ವರ್ಷ ವರ್ಷ ಅಲ್ಲೇ ದೀಪಾವಳಿ ಹಬ್ಬನ ಆಚರಿಸ್ತೀನಿ.
ಎಲ್ಲರಿಗೂ ನಿಮಗೂ ನಿಮ್ಮ ಕುಟುಂಬದವರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಖುಷಿಯಾಗಿ ಸಂತೋಷವಾಗಿ ದೀಪಾವಳಿ ಹಬ್ಬನ ಆಚರಿಸಿ ನಿಮ್ಮ ಬಾಳಲ್ಲಿ ಬೆಳಕಿನ ದೀಪ ಬೆಳಗಲಿ. ಹಾಗೆ ನಮ್ಮ ಚಾನಲ್ ನೋಡ್ತಾ ಇರೋರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ. ಹೋದ ವರ್ಷ ನಮ್ಮ ಅತ್ತೆಯವರು ಪಟಾಕಿ ಚೀಟಿನ ಹಾಕಿದ್ದ, ಅದರಲ್ಲಿ ಹಾಟ್ ಬಾಕ್ಸ್ ಮತ್ತು ಪಟಾಕಿ ಬಾಕ್ಸ್ ಒಂದು ಎರಡು ಬಂದಿತ್ತು. ಮಿಕ್ಕಿದೇನೋ ದುಡ್ಡೇನೋ ಕೊಟ್ಟಿರೋದಷ್ಟೇ. ಮತ್ತು ಈಗ ಈ ವರ್ಷ ನಮ್ಮ ಮಾವ ಅವ್ರ ಚೀಟಿ ಹಾಕಿದ್ದಾರೆ. ಅದರಲ್ಲಿ ಈ ವರ್ಷ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಕಳಿಸಿದ್ದೀನಿ ಅವ್ರನ್ನ.
ಅಲ್ಲಿ ಫೋನ್ ಇಟ್ಟು ಮಾತಾಡೋಕ್ಕಾಗ್ತಿಲ್ಲ, ಅದಕ್ಕೆ ಫೋನ್ ಸ್ಟ್ಯಾಂಡ್ ಅಂತ ತೊಗೋಬೇಕು. ಮಕ್ಕಳನ್ನ ಸ್ನಾನ ಮಾಡಿಸಿ ರೆಡಿ ಮಾಡಿ ಅವ್ರನ್ನ ಹೋಟೆಲ್ ಹತ್ರ ಕಳಿಸಿದ್ದೀನಿ.
ಅವ್ರು ಬಂದಮೇಲೆ
ಇಲ್ಲದೇ ಇದ್ರೆ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ ಅವರು.
ಇನ್ನು ನಾಳೆ ಶುಕ್ರವಾರ, ನಾಳೆ ಹೋಗಾಗಿಲ್ವಲ್ಲ, ಅದಕ್ಕೆ ಈಗ ಅದು ಬೇರೆ ನಾಳೆ ಅಮಾವಾಸ್ಯೆ ಇದೆಯಲ್ಲ, ಅದಕ್ಕೆ ಗುರುವಾರ ಹೊಳೆದ್ರು. ದೀಪಾವಳಿಗೆ ಅಂತ ಒಂದಷ್ಟು ರೇಷನ್ನು ಮತ್ತು ಪಟಾಕಿ ಮತ್ತು ಮಡ್ಲಕ್ಕಿ ಅದನ್ನೆಲ್ಲ ಕೊಟ್ಟಿದ್ದಾರೆ. ಏನೇನು ಕೊಟ್ಟಿದ್ದಾರೆ ಅಂತ ಬನ್ನಿ ತೋರಿಸ್ತೀನಿ.
ಮಕ್ಳು ಇದ್ದಿದ್ರಂತೂ ನಿಜವಾಗ್ಲೂ ವೀಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಸ್ವಲ್ಪ ಬೇಗನೆ ಅವ್ರನ್ನ ರೆಡಿ ಮಾಡಿ ಹೋಟೆಲ್ ಹತ್ರ ಕಳಿಸ್ದೆ. ಈ ಸಲ ಇವ್ ನಮ್ಮ ಮಾವ ಹಾಕಿರೋವಂಥ ಚೀಟಿಯಲ್ಲಿ ಫಸ್ಟು ಮಡ್ಲಕ್ಕಿನ ತೋರಿಸ್ತಾ ಇದ್ದೀನಿ. ಮಡ್ಲಕ್ಕಿಯಲ್ಲಿ ಫಸ್ಟ್ಗೆ ಇಲ್ಲಿ ಚಾರ್ವಿಗೆ ಓಲೆ ತೊಗೊಂಡಿದ್ದೀವಿ, ಮತ್ತು ಮತ್ತು ನಮ್ಮ ಮೈದ್ನಂಗೆ ಅಂತ ಉಂಗುರ ತೊಗೊಂಡಿದ್ದೀವಿ. ಅದು ಅವ್ರು ಕೊಟ್ಟಿರೋದಲ್ಲ, ಅವ್ರು ಕೊಟ್ಟಿರೋ ದುಡ್ಡಲ್ಲಿ ನಾವು ಅಡ್ಜಸ್ಟ್ ಆಗೋ ಥರ ಒಂದಷ್ಟು ಉಂಗುರನು ಮತ್ತು ಓಲೆ ತೊಗೊಂಡ್ವಿ. ಅದ್ರ ಜೊತೆಗೆ ಒಂದು ಬೆಳ್ಳಿ ಚೈನ್ ತೊಗೊಂಡ್ವಿ. ಅದ್ರ ಜೊತೆಗೆ ಸ್ವಲ್ಪ ಅಮೌಂಟ್ ಕೂಡ ಹಾಕಿದ್ವಿ. ಫಸ್ಟ್ ಟೈಮ್ ದೀಪಾವಳಿ ಹಬ್ಬಕ್ಕೆ ಇಷ್ಟೆಲ್ಲ ರೇಷನ್ ಬಂದಿರೋದು ಹೊಸ ಮನೆ ಬಂದಮೇಲೆ. ಇನ್ನು ಮಾಮೂಲಿ ಪೂಜೆ ಸಾಮಾನು ಮತ್ತು ಮಡ್ಲಕ್ಕಿ ಇಷ್ಟು ಕೊಟ್ಟಿದ್ದಾರೆ. ಮತ್ತು ಕಿಚನ್ಗೆ ಬೇಕಾಗಿರೋಂಥ ದಿನಸಿ ಸಾಮಾನು ಎಲ್ಲ ಥರ ರೇಷನು ಕೊಟ್ಟಿದ್ದಾರೆ. ಅದರಲ್ಲಿ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಬಿಟ್ಟು ಮಿಕ್ಕಿದೆಲ್ಲ ಕೊಟ್ಟಿದ್ದಾರೆ. ಮತ್ತು ದೀಪಾವಳಿ ಹಬ್ಬಕ್ಕೆ ಅಂತ ಬೇಕಾಗಿರೋ ಮಾತ್ರ ಐದೈದು ಕೆ ಜಿ ಕೊಟ್ಟಿದ್ದಾರೆ ರೇಷನ್ನ.
ಮತ್ತು ಇದು ಬಂದು ನಮ್ಮ ಮೈದ್ನಿಗೆ ಬೋನಸ್ ಥರ ಕೊಟ್ಟಿರೋದು ದೀಪಾವಳಿ ಹಬ್ಬಕ್ಕೆ ಅಂತ. ಒಂದಷ್ಟು ಚಾಕ್ಲೇಟ್ಸು ಮೂರು ಥರ ಏನೋ ಕೊಟ್ಟಿದ್ದಾರೆ, ಮತ್ತು ಫ್ರೂಟ್ಸ್ ಒಂದಷ್ಟು ಅವ್ರ ಕಡೆಯಿಂದ ಆಫೀಸಲ್ಲಿ ಕೊಟ್ಟಿರೋವಂಥ ಬೋನಸ್ ಅದು. ಇದನ್ನೆಲ್ಲ ಚಾರ್ವಿದನ್ನು ನೋಡಿದ್ರೆ ಒಂದೇ ದಿನಕ್ಕೆ ಖಾಲಿ ಆಗ್ಬಿಡುತ್ತೆ, ಒಂದಿನ ಅಲ್ಲ ಅರ್ಧ ದಿನಕ್ಕೆ ಖಾಲಿ ಆಗ್ಬಿಡುತ್ತೆ, ಒಂದು ಬಿಡಲ್ಲ. ಚಾಕ್ಲೇಟ್ ಅಂದರೆ ಇನ್ನು ಮಕ್ಕಳು ಊಟ ಎಲ್ಲಿ ತಿಂತಾರೆ, ಚಾಕ್ಲೇಟೇ ಜಾಸ್ತಿ ಅಲ್ವಾ ತಿನ್ನೋದು. ನಾನು ಕೊಡೋದಿಲ್ಲ ಅಷ್ಟಾಗಿ. ಚಾಕ್ಲೇಟ್ ತಿಂತಾರೆ, ಅಲ್ಲೇ ಉಜ್ಜಲ್ಲ, ಅಲ್ಲಿ ಉಜ್ಜಿಸೋಕ್ಕೆ ಒಂದು ಎರಡು ಗಂಟೆ ಮಾಡ್ಬಿಡ್ತಾರೆ. ಅಲ್ಲಿ ಇನ್ನು ಮನೆಯೆಲ್ಲ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಬಂದೆ, ದೇವ್ರ ಪಾತ್ರೆ ಎಲ್ಲ ತೊಳೆದಾಕದೆ, ನಮ್ಮ ಅತ್ತೆಯವ್ರು ಪೂಜೆ ಮಾಡ್ಕೊತಾರೆ. ಅಮ್ಮನ ಮನೆಗೆ ಹೋಗ್ಬೇಕು ಅಂದ್ರೆ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಬರ್ಬೇಕು. ನೆಕ್ಸ್ಟ್ ಡೇ ಬರಬೇಕು ಅಂದರೆ ಆಗಲ್ಲ. ಅಮ್ಮನ ಮನೆಗೆ ಹೋಗ್ಬೇಕಂದ್ರೆ ಅಲ್ಲಿ ಒಂದೆರಡು ದಿನ ಆಗೇ ಆಗುತ್ತೆ ಬರೋ ಅಷ್ಟರಲ್ಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನೀವು ಹೀಗೆ ಮಾಡ್ತಾರೆ ಕಮೆಂಟ್ ಮಾಡಿ ತಿಳಿಸಿ.